ಸರ್ ನಮಸ್ತೆ. ಒಂದು ಮೂವತ್ತಡಿ ಮಡ್ ರೋಡು ಮುಂದೆ ಸರ್ ಇದು ವಿಲೇಜ್ಗೆ ಹೋಗುತ್ತೆ. ಇದು ತಾರ್ ರೋಡ್ ಬಂದು ಒಂದು ಐನೂರು ಮೀಟ್ರಲ್ಲೇ ಮುಂದೆ ತಾರ್ ರೋಡ್ ಇದೆ. ಪಕ್ಕದಲ್ಲಿ ಕಾಲುವೆನೂ ಕೂಡ ಇದೆ. ನೀರಿಗೇನು ತೊಂದರೆ ಇಲ್ಲ ಇಲ್ಲಿ, ಕಾಲುವೆ ಎಲ್ಲ ನೀರಾವರಿ ಜಾಗಗಳಿವೆಲ್ಲ. ಈ ರೋಡ್ಗೆ ಅಟ್ಯಾಚ್ ಆಗಿರೋ ಪ್ರಾಪರ್ಟಿ ಸರ್ ಇದೆ. ಇಪ್ಪತ್ತೆಂಟು ಗುಂಟೆ ಪ್ರಾಪರ್ಟಿ ಸರ್ ಇದು. ಇದೇನು ಉಳುಮೆ ಮಾಡಿದ್ದಾರೆ ಇದು ಇಷ್ಟು ಪ್ರಾಪರ್ಟಿ ಇಪ್ಪತ್ತೆಂಟು ಗುಂಟೆ ಬರುತ್ತೆ ಸರ್ ಇದು. ಫುಲ್ ಹದ್ಬಸ್ತಲ್ಲಾಗಿದೆ. ಜನರ ಪ್ರಾಪರ್ಟಿ ಲೀಗಲ್ ಆಗಿದೆ. ಒಂದಷ್ಟು ಗಿಡಗಳು ಹಾಕಿದ್ರು, ಮೇಂಟೈನ್ ಮಾಡಿಲ್ಲ ಸರ್ ಇವರು. ಸಾಯಿಲ್ ಬಂದು ರೆಡ್ ಸಾಯಿಲು, ಒಳ್ಳೆ ಅಗ್ರಿಕಲ್ಚರ್ಗೆ ಒಳ್ಳೆ ಭೂಮಿ ಸರ್ ಇದು. ಸರ್ ಮಧ್ಯದಲ್ಲಿದ್ದು ಒಂದು ಹೈ ಟೆನ್ಷನ್ ವೈರಾಗಿದೆ. ಬೆಳೆ ಬೆಳೆಯಕ್ಕೆ ಒಳ್ಳೆ ಭೂಮಿ ಸರ್ ಇದು. ಬಾಳೆ, ಪಪ್ಪಾಯಿ ಏನು ಬೇಕಾದ್ರೂ ಮಾಡ್ಬೋದು ಸರ್ ಇಲ್ಲಿ. ವ್ಯವಸಾಯಕ್ಕೆ ಒಳ್ಳೆ ಭೂಮಿ. ಇಪ್ಪತ್ತೆಂಟು ಗುಂಟೆ ಪ್ರಾಪರ್ಟಿ ಸರ್ ಇದು.